ಶ್ಚ ಕಾಮಶ್ಚ ದ್ರವ್ಯಾಣಾಂ ಚೋತ್ತಮೋ ನಿಧಿ ಧರ್ಮ ಶುಭಂಚ ಪಾಪಂ ವಾ ರಾಜಮೂಲಂ ಪ್ರವರ್ತತೆ. ರಾಜ ಧರ್ಮದ ಮೂಲ ಕಾರಣ, ರಾಜ ಧರ್ಮಸ್ಯ ಕಾರಣಂ. ಅಧರ್ಮಕ್ಕೂ ಅವನೇ ಕಾರಣ. ಕಾರಣ ಅಂದಾಗ ಅದರ ಫಲಾಫಲಗಳನ್ನು ವಿವೇಚನೆ ಮಾಡದೆ ಹೇಗೆಂದರೆ ಹಾಗೆ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡಾಗ ಅದೇ ದೊಡ್ಡ ಅನರ್ಥಕ್ಕೆ ಕಾರಣ ಆಗುತ್ತೆ. ಇಡೀ ತನ್ನ ವಶದಲ್ಲಿರುವಂತಹ ಪ್ರಜೆಗಳು ಏನು ಒಳಿತು ಮಾಡಿದರೂ ಅದು ರಾಜನ ಧಾರ್ಮಿಕ ನೆಲೆಗೆ ಹೊಂದಿಕೊಂಡಿರುತ್ತೆ. ಆದ್ದರಿಂದಾಗಿ ಅದರ ಒಳ್ಳೆಯ ಬಲವನ್ನು, ಧರ್ಮದ ಮೂಲವನ್ನು ಅವನು ಹೆಚ್ಚಿಸಿಕೊಳ್ಳುತ್ತಾ ಹೋಗ್ತಾನೆ. ಅದೇ ಅವನೇ ಅಧರ್ಮದ ಚರ್ಯೆಯನ್ನೇ ನಡೆಸ್ತಾ ಪ್ರಜೆಗಳಿಗೂ ಅದೇ ಮಾದರಿಯಾಗುವಂತೆ ನೆಲೆಸಿದರೆ ಆ ಎಲ್ಲರೂ ಮಾಡಿದ ಅಧರ್ಮದಲ್ಲಿ ದೊಡ್ಡ ಪಾಲನ್ನು ರಾಜನೇ ಹೊಂದಿಬಿಡ್ತಾನೆ. ರಾಜ ಒಳಿತನ್ನು ಬಯಸಿದರೆ ಪ್ರಜೆಗಳು ಒಳಿತನ್ನು ಬಯಸ್ತಾರೆ. ರಾಜ ಧರ್ಮವನ್ನಾಚರಿಸಿದರೆ ಪ್ರಜೆಗಳು ಧರ್ಮವನ್ನಾಚರಿಸ್ತಾರೆ. ರಾಜ ದ್ರವ್ಯಾಣಾಂಚ ಉತ್ತಮೋ ನಿಧಿ, ರಾಜ ಒಳ್ಳೆಯ ಸಂಗತಿಗಳನ್ನೆಲ್ಲ ಸರಿಯಾದ ಧರ್ಮದ ದಾರಿಯಲ್ಲಿ ಸಂಗ್ರಹಿಸಿ ಇಟ್ಟ ಅಂದರೆ ಪ್ರಜೆಗಳಲ್ಲೂ ಅಂಥದ್ದೇ ಉತ್ತಮವಾದ ಸಂಗತಿಗಳೇ ತುಂಬಿಕೊಳ್ತಾವೆ. ಹಾಗಾಗಿ ಧರ್ಮ ಶುಭಂ ವಾ ಪಾಪಂ ವಾ, ಕರ್ಮ ಅನ್ನೋದು ಶುಭವಾಗಲಿ ಪಾಪವಾಗಲಿ ಅದಕ್ಕೆ ಕಾರಣವಾಗುವುದು ರಾಜನೇ. ಅದರಿಂದಾಗಿ ರಾಜಮೂಲಂ ಪ್ರವರ್ತತೆ. ಲೋಕದಲ್ಲಿ ಕಾಲಕಾಲಕ್ಕೆ ಮಳೆ, ಬೆಳೆ, ಧರ್ಮ ಕಾರ್ಯ ಇತ್ಯಾದಿಗಳೆಲ್ಲ ನಡೆಯುವುದು ರಾಜನ ವಶದಿಂದಲೇ ಅನ್ನುವ ಕಾರಣಕ್ಕಾಗಿ ರಾಜ ಸರಿಯಾಗಿ ಇದ್ದರೆ ಪ್ರಜೆಗಳಲ್ಲಿ ಎಲ್ಲರಲ್ಲೂ ಕೂಡ ಆ ತಾತ್ವಿಕವಾದ ಪ್ರಜ್ಞೆ ಜಾಗೃತವಾಗುತ್ತೆ. ನೀನು ಅಂತಹ ಸ್ಥಾನದಲ್ಲಿದ್ದು ಎಲ್ಲರಿಗೂ ಮಾದರಿಯಾಗಿ ನೆಲೆಸಬೇಕಾದವನು ಹೀಗೆ ಹೆಜ್ಜೆ ತಪ್ಪಿ ಹಾರಿ ಹೋಗ್ತಾ ಇದ್ದಿ ಅಂತ ಆ ಜಟಾಯು ರಾವಣನನ್ನು ಎಚ್ಚರಿಸ್ತಾ ಇದ್ದ.